ಬಂಟ್ವಾಳ ತಾಲೂಕಿನ ದೇವಸ್ಯ ಮುಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿದ್ದೇವೆ. ಭವತಿ ಭಿಕ್ಷಾಂದೇಹಿ ಅನ್ನುವಂತಹ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇಲ್ಲಿನ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಹಳೆ ವಿದ್ಯಾರ್ಥಿಗಳು ಹಾಗೂ ವಿದ್ಯಾಭಿಮಾನಿಗಳು ಸೇರಿಕೊಂಡು ಈ ನವರಾತ್ರಿಯ ಸಂದರ್ಭದಲ್ಲಿ ವೇಷವನ್ನು ಧರಿಸಿ ನಿಧಿ ಸಂಗ್ರಹಣ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬಂಟ್ವಾಳ ತಾಲೂಕು ಹಾಗೂ ಬೆಳ್ತಂಗಡಿ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಶಾಲಾಭಿವೃದ್ಧಿಗಾಗಿ ನವರಾತ್ರಿಯ ಸಂದರ್ಭದಲ್ಲಿ ಊರೂರು ತಿರುಗಲು ಹೊರಟ ಶಾರ್ದೂಲ ತಂಡ. ಹೌದು ವೀಕ್ಷಕರೇ, ನವರಾತ್ರಿ ಅಂದರೆ ತಾಸೆ ಬ್ಯಾಂಡ್ ಶಾರ್ದೂಲ ವೇಷಧಾರಿಯೊಂದಿಗೆ ಜೋಕರ್ ಬಂದೂಕುಧಾರಿ ಮನೆ ಮನೆಗೆ ಹೋಗಿ ಮನರಂಜನೆ ನೀಡುವುದು ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವ ವಾಡಿಕೆ. ಆದರೆ ಬಂಟ್ವಾಳ ತಾಲೂಕಿನ ದೇವಶ್ಯಮೂಡೂರು ಗ್ರಾಮದಲ್ಲಿ 69 ವರ್ಷಗಳ ಇತಿಹಾಸ ಇರುವ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯದ ಕೊರತೆ ನಿವಾರಿಸಲು ಶಾಲಾ ಕಟ್ಟಡ ದುರಸ್ತಿ ಕಾರ್ಯಕ್ಕಾಗಿ ಶಾಲಾ ಸಮಸ್ಯೆಯ ಬ್ಯಾನರ್ ಹಿಡಿದುಕೊಂಡು ಶಾಲೆ ಅಭಿವೃದ್ಧಿಗಾಗಿ ಸಹಾಯ ಮಾಡಿ ಅನ್ನುವಂತಹ ಪೆಟ್ಟಿಗೆ ಹಿಡಿದುಕೊಂಡು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಹಳೆ ವಿದ್ಯಾರ್ಥಿಗಳು, ಶಾಲಾಭಿಮಾನಿಗಳು ಸೇರಿಕೊಂಡು ಹೊರಟ ಈ ತಂಡದ ಕಾರ್ಯ ಮೆಚ್ಚಲೇಬೇಕು.
ದೇವಸ್ಯಮುಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಲವಾರು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ರಾತ್ರಿಯ ಸಂದರ್ಭದಲ್ಲಿ ವೇಷ ಧರಿಸಿ ನಿಧಿ ಸಂಗ್ರಹಣ ಅಭಿಯಾನದಲ್ಲಿ ಪಾಲ್ಗೊಂಡಿರುವುದು ಬಹಳ ಸಂತೋಷದ ವಿಷಯ. ಇವರ ಈ ಕಾರ್ಯವನ್ನು ಕಂಡಾಗ ನಮಗೆ ಪಕ್ಕನೆ ನೆನಪಾಗೋದು ಕಿತ್ತಾಳೆ ಹಣ್ಣನ್ನು ಮಾರಿಕೊಂಡು ಅದರಿಂದ ಬಂದಂಥ ಉಳಿತಾಯದಲ್ಲಿ ಶಾಲೆಯನ್ನು ನಿರ್ಮಿಸಿದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಹರೇಕಲ ಹಾಜಪ್ಪ ಅವರು. ಈಗ ನಮ್ಮ ಜೊತೆ ಇಲ್ಲಿನ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದ ವಸಂತ್ ಮುದಿಮಾರ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಈ ನಿಧಿ ಸಂಗ್ರಹಣ ಕಾರ್ಯಕ್ರಮ ಅಂದರೆ ನಾವು ಹೆಚ್ಚಿನ ಕಡೆಗಳಲ್ಲಿ ನೋಡ್ತಾ ಇರ್ತೇವೆ, ಯಾರಿಗೊಂದು ಅನಾರೋಗ್ಯ ಆದರೆ ಅವರ ಚಿಕಿತ್ಸಾ ವೆಚ್ಚಕ್ಕಾಗಿ ನಿಧಿ ಸಂಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು ಸಹಜ. ಆದರೆ ಇಲ್ಲಿನ ಶಾಲೆ ಒಂದು ಮೂಲಭೂತ ಸೌಕರ್ಯ ಇಲ್ಲಿಗೆ ಬೇಕು, ಈ ಶಾಲೆ ಇನ್ನಷ್ಟು ಉನ್ನತ ದರ್ಜೆಗೆ ಏರಬೇಕು ಅನ್ನುವಂಥ ದೃಷ್ಟಿಯಿಂದ ನೀವು ನಿಧಿ ಸಂಗ್ರಹಣ ಅಭಿಯಾನವನ್ನು ಕೈಗೊಂಡಿದ್ದೀರಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನಂದರೆ, ಈ ಶಾಲೆ ಒಂದು 70 ವರ್ಷಗಳ ಇತಿಹಾಸ ಇದೆ. ಹಿರಿಯರು ನಮ್ಮ ಊರಲ್ಲಿ ಒಂದು ಶಾಲೆ ಬೇಕು ಎಂದು ಇದನ್ನು ಸ್ಥಾಪಿಸಿದ್ದಾರೆ. ಆದರೆ ಇದಕ್ಕೆ ಕೆಲವರೆಲ್ಲ ತುಂಬ ಕಷ್ಟಪಟ್ಟು ಇದನ್ನು ಬೆಳೆಸಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಮ್ಮ ಶಾಲೆಯ ಮಹಡಿಯು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ನಾವು ಎಲ್ಲರಿಗೆ ಮನವಿ ಕೊಟ್ಟಿದ್ದೇವೆ. ಆದರೆ ಸ್ಪಂದಿಸ್ತಾರೆ ಎನ್ನುವ ಭರವಸೆ ನಮಗೆ ಖಂಡಿತ ಇದೆ. ಆದರೆ ಅವರ ಸ್ಪಂದನೆ ಲೇಟಾದರೆ ನಮ್ಮ ಶಾಲೆಯ ಮಕ್ಕಳ ಪರಿಸ್ಥಿತಿ ತುಂಬ ಸಮಸ್ಯೆಯಲ್ಲಿದೆ. ಯಾಕೆಂದರೆ ಶಾಲೆಯಲ್ಲಿ ಪಾಠ ಮಾಡುವಾಗ ಎಲ್ಲಾದರೂ ಅಂಚು ಬಿದ್ದರೆ ಇದಕ್ಕೆ ಹೊಣೆ ಯಾರು? ಮಕ್ಕಳ ಹೆತ್ತವರ, ಶಾಲೆಯ ಶಿಕ್ಷಕರ, ಇಲ್ಲ ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಅಷ್ಟೇ ಬೇಕಾಗಿರೋದು ನಮಗೆ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ಇಲ್ಲಿಗೆ ಶಾಲೆಗೆ ಮಕ್ಕಳನ್ನು ಕಳಿಸ್ತೇವೆ. ಈಗಿನ ಕಾಲದಲ್ಲಿ ಇಂಗ್ಲೀಷ್ ಮೀಡಿಯಮ್ಮು ತಲೆ ಎತ್ತಿ ನಿಂತಿದೆ. ಸರ್ಕಾರಿ ಶಾಲೆಗಳು ಎಲ್ಲ ಮುಚ್ಚುತ್ತಾ ಬಂದಿವೆ. ಆದರೆ ನಮ್ಮೂರಲ್ಲಿ ಹಾಗೆ ಆಗಬಾರ್ದು. ಇನ್ಮೇಲೆ ಸರ್ಕಾರಿ ಶಾಲೆ ಉನ್ನತ ಮಟ್ಟಕ್ಕೆ ಏರಬೇಕು ಎನ್ನುವುದೇ ನಮ್ಮದು ಆಸೆ. ಅದಕ್ಕೋಸ್ಕರ ನಾವು ಈ ಸಾರಿ 5 ದಿನ ಶಾರ್ದೂಲ ವೇಷ ಹಾಕಿ ಇದಕ್ಕೆ ಕಲೆಕ್ಷನ್ ಮಾಡಿದ್ದೇವೆ. ಆದರೂ ಕಲೆಕ್ಷನ್ ಕಡಿಮೆ ಆದ ಕಾರಣ ನಾವು ಇಂಥ ವಿದ್ಯಾದೇಗುಲ ಇದು ಭವತಿ ಭಿಕ್ಷಾಂದೇಹಿ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಗ್ಗದಿಂದ ಉಜಿರೆವರೆಗೆ ನಮ್ಮ ಪಯಣ ನಡೆಯುತ್ತದೆ. ಆದಷ್ಟು ದಾನಿಗಳು ನಮಗೆ ಸಹಾಯ ಆಗಬೇಕು. ಮತ್ತು ಇಲ್ಲಿ ತುಂಬ ಸಮಸ್ಯೆಗಳಿವೆ ಈ ಶಾಲೆಯಲ್ಲಿ. ಇದು ನಮಗೆ ಹೊಸ ಕಟ್ಟಡ ಆಗಬೇಕು. ಒಂದು ಹಳೆಯದಾದ ಕಟ್ಟಡ ಉಂಟು, ಅದರ ಇದು ಗೋಡೆಯು ಕುಸಿಯುವಂಥ ಭೀತಿ ಉಂಟು. ಅದು ನಮಗೆ ತುಂಬ ಹೆದರಿಕೆ ಆಗ್ತಾಯಿದೆ. ಏನಾದರೂ ಆದರೆ ಮಕ್ಕಳ ಪರಿಸ್ಥಿತಿ ಏನು ಅಂತ ಇಲ್ಲಿದ್ದು. ಮತ್ತು ಇದಕ್ಕೆ 1 ಎಕರೆ 20 ಸೆನ್ಸ್ ಜಾಗವಿದ್ದು ಇದಕ್ಕೆ ಕಂಪೌಂಡಿನ ಅಗತ್ಯ ಇದೆ. ಮತ್ತು ಕಂಪ್ಯೂಟರ್, ಈ ಥರದ ಎಲ್ಲ ಸವಲತ್ತುಗಳು ನಮ್ಮ ಶಾಲೆಗೆ ಬರಬೇಕು. ಇದು ನಮ್ಮದೊಂದು ಆಸೆ ಅಷ್ಟೇ.
ಮೂಲಭೂತ ಸೌಲಭ್ಯ ಬೇಕು ಅನ್ನುವಂಥ ಒಂದು ಮನವಿಯನ್ನು ನೀವು ಸರ್ಕಾರಕ್ಕೆ ಕೊಟ್ಟಿರುತ್ತೀರಿ. ಈ ಮನವಿಯನ್ನು ಕೊಟ್ಟು ಎಷ್ಟು ಸಮಯ ಆಯಿತು?
2 ವರ್ಷದಿಂದ ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟವರ ಹತ್ರ ತುಂಬ ರಿಕ್ವೆಸ್ಟ್ ಸಹ ಮಾಡ್ತಾ ಇದ್ದೇವೆ. ಆದರೆ ಇಷ್ಟರವರೆಗೆ ಇದು ರಾಜೇಶ್ ನಾಯ್ಕ್ ಉಲಿಪಾಡಿ ಗುತ್ತು ಅವರು 2 ಲಕ್ಷ ಇಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಆದರೆ 2 ಲಕ್ಷದಲ್ಲಿ ನಮಗೆ ಯಾವ ಕೆಲಸವೂ ಇಲ್ಲಿ ಆಗುವುದಿಲ್ಲ. ನಮಗೆ ತುಂಬ ಹಣದ ಅವಶ್ಯಕತೆ ಇದೆ. ಯಾಕಂದರೆ ನಮಗೆ ಈ ಮಾಡಿ ವರ್ಷ ವರ್ಷ ಹಾಳಾಗುವುದರಿಂದ ನಮಗೆ ಅದಕ್ಕೆ ಕಾಂಕ್ರೀಟೀಕರಣ ಮಾಡಬೇಕು ಎನ್ನುವುದು ನಮ್ಮದೊಂದು ಆಸೆ ಅಷ್ಟೇ. ಯಾಕಂದರೆ ಕಾಂಕ್ರೀಟೀಕರಣ ಮಾಡಬೇಕಾದ್ರೆ 15 ಲಕ್ಷದವರೆಗೆ ಬೇಕು. 15 ಲಕ್ಷ ಅಂದರೆ ನಮಗೆ ಈ ಭವತಿ ಭಿಕ್ಷಾಂದೇಹಿಯಲ್ಲಿ ಬರುವುದಿಲ್ಲ. ಆದರೂ ನಾವು ಕಷ್ಟಪಡ್ತಾ ಇದ್ದೇವೆ. ಇದಕ್ಕೆ ನಮಗೆ ದಾನಿಗಳ ತುಂಬ ಅವಶ್ಯಕತೆ ಇದೆ. ಯಾರಾದರೂ ದಾನಿಗಳಿದ್ದರೆ ನಮ್ಮ ಶಾಲೆಯನ್ನು ಸಂಪರ್ಕಿಸಿ.
ಸರ್ಕಾರದಿಂದಲೂ ಯಾವುದೇ ರೀತಿಯ ಅನುದಾನ ಶಾಲೆಯ ಅಭಿವೃದ್ಧಿಗೆ ಸಿಗದ ಹಿನ್ನೆಲೆಯಲ್ಲಿ ಹೊಸದೊಂದು ತಂಡವನ್ನು ಕಟ್ಟಿ ಹೊಸ ಕನಸನ್ನೊತ್ತು ಬಂಟ್ವಾಳ ಹಾಗೂ ಬೆಳ್ತಂಗಡಿ ತಾಲೂಕಿನಾದ್ಯಂತ ಮನೆ ಮನೆಗೆ ತೆರಳಿ ಶಾರ್ದೂಲ ಕುಣಿದು ಬಂದ ಹಣವನ್ನು ಸರ್ಕಾರಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ವಿನಿಯೋಗಿಸಲು ನಿರ್ಧಾರ ಮಾಡಿದೆ.
ದೇವಸ್ಯಮುಡೂರು ಶಾಲೆಯ SDMCಯ ಉಪಾಧ್ಯಕ್ಷರಾದಂತಹ ಪ್ರಮೀಳಾ ಇವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ. ಈ ನಿಧಿ ಸಂಗ್ರಹಣ ಅಭಿಯಾನದ ಬಗ್ಗೆ ತಮ್ಮೆರಡು ಮಾತುಗಳು.
ನಮಗೆ ಮೊದಲನೇದಾಗಿ ಶಾಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ ನಮಗೆ ಮೊದಲ ಹೆಜ್ಜೆ ಇಟ್ಟವರು ನಮ್ಮ HM Harinakshi madam ಇವರು. ಅದಕ್ಕೆ ನಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು SDMC ಅವರೆಲ್ಲರೂ ಮುಂದೆ ನಿಂತು ಇವಾಗ ಶಾಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಹೆಜ್ಜೆ ಇಟ್ಟಿದ್ದೇವೆ. ಈ ಹೆಜ್ಜೆಯಲ್ಲಿ ನಮಗೆ ಇವಾಗ ನಿಧಿ ಸಂಗ್ರಹದ ಮೂಲಕ ಇವಾಗ ಹಣ ಸಂಗ್ರಹ ಆಗಬೇಕು ಅಂತೇಳಿ ಹೊರಟಿದ್ದೇವೆ ನಾವು. ಇವಾಗ ಈ ಶಾರ್ದೂಲ ವೇಷದ ಮುಖಾಂತರ ಬಂದ ಹಣದಿಂದ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹೋರಾಟ ನಡೆಸ್ತಾ ಇದ್ದೇವೆ. ಇದರಲ್ಲಿ ನಾವು ಹಲವಾರು ಬೇಡಿಕೆಗಳನ್ನು ಬೇಕಾದವರಲ್ಲಿ ಕೊಟ್ಟಿದ್ದೇವೆ. ಆದರೆ ಯಾರು ಸ್ಪಂದಿಸ್ತಾ ಇದ್ದಾರೆ ಕೆಲವರು, ಆದರೆ ಅದರಿಂದ ಸಾಕಾಗ್ತಿಲ್ಲ ನಮಗೆ. ಇನ್ನೂ ನಮ್ಮ ಶಾಲೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳು ತುಂಬಾ ಇದ್ದಾವೆ. ನಮಗೆ ಆ ಸೌಲಭ್ಯಗಳೆಲ್ಲ ಲಭಿಸಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ.
ಈಗ ನೀವು ಸಾರ್ವಜನಿಕವಾಗಿ ಈ ನಿಧಿ ಅಭಿಯಾನ ಸಂಗ್ರಹಣ ಮಾಡಲಿಕ್ಕೆ ವೇಷ ಹಾಕುವ ಮುಖಾಂತರ ಈ ನವರಾತ್ರಿಯ ಸಂದರ್ಭದಲ್ಲಿ ಹೊರಟಿದ್ದೀರಿ. ಈಗ ಬಂಟ್ವಾಳ ಹಾಗೂ ಬೆಳ್ತಂಗಡಿ ತಾಲೂಕಿನಾದ್ಯಂತ ನೀವು ಸಂಚಾರವನ್ನು ಮಾಡ್ತಾ ಇದ್ದೀರಿ. ಸಾರ್ವಜನಿಕರ ಪ್ರತಿಕ್ರಿಯೆ ಹೇಗಿದೆ?
ಸಾರ್ವಜನಿಕರು ತುಂಬ ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಮಗೆ. ಊರವರು ತುಂಬ ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಶಾಲೆಗೆ ಹಳೆ ವಿದ್ಯಾರ್ಥಿಗಳು ನಮ್ಮ ಜೊತೆಯಾಗಿದ್ದಾರೆ. ಇದರಲ್ಲಿ ಊರವರು ಜೊತೆಯಾಗಿದ್ದಾರೆ. ನಮಗೆ ತುಂಬ ಒಳ್ಳೆಯ ಬೆಂಬಲ ಸಿಕ್ಕಿದೆ ನಮಗೆ ಇದರಿಂದ.
ಇದೀಗ ಈ ಶಾಲೆಯ ಇಲ್ಲಿಯ ವಿದ್ಯಾರ್ಥಿ ಋತಿಕೇಶ್ ಅವರು ನಿಧಿ ಅಭಿಯಾನದ ಬಗ್ಗೆ ತಮ್ಮ ಮಾತನ್ನೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಋತಿಕೇಶ್, ಈ ನಿಧಿ ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ ನೀವು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಿಕೇಶ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನನ್ನ ಶಾಲೆ ದಾಕಾಜಿ ಪೈ ಹಿರಿಯ ಪ್ರಾಥಮಿಕ ಶಾಲೆ, ದೇವಸ್ಯ ಮೂಡೂರು. ನನಗೆ ಈ ಶಾಲೆಯಲ್ಲಿ ಕಲಿಯಲು ತುಂಬ ಖುಷಿಯಾಗುತ್ತದೆ ಹಾಗೂ ಇಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳನ್ನು ಕಲಿಸುತ್ತಾರೆ. ಪಾಠದೊಂದಿಗೆ ನೃತ್ಯ, ಭರತನಾಟ್ಯ, ಯೋಗ, ಯಕ್ಷಗಾನ ಹಾಗೂ ಮುಂತಾದ ಚಟುವಟಿಕೆಗಳನ್ನು ಕಲಿಸುತ್ತಾರೆ. ನಮಗೆ ಹೊಸ ಕಟ್ಟಡ ಬೇಕಾಗಿದೆ ಹಾಗೂ ಸೌಲಭ್ಯಗಳು ಬೇಕಾಗಿದೆ.
ಆದಷ್ಟು ಬೇಗ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.
ಶಾಲೆಗೆ 1.20 ಎಕರೆ ಭೂಮಿಯಿದ್ದು, ಶಾಲೆಯ ಕಟ್ಟಡವು ಹಂಚಿನ ಮಾಡಿನದ್ದಾಗಿದ್ದು, ತುಂಬಾ ಹಳೆಯ ಕಟ್ಟಡ. ಪ್ರತಿ ವರ್ಷ ಅದರ ನಿರ್ವಹಣೆ ಮಾಡುವುದೇ ಕಷ್ಟದ ಕೆಲಸವಾಗಿದೆ. ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ಇಲ್ಲ, ಸ್ಥಳವಿದ್ದರೂ ರಂಗಮಂದಿರವಿಲ್ಲ. ಈ ಎಲ್ಲ ವ್ಯವಸ್ಥೆಗಳಿಗಾಗಿ ಈ ಪ್ರಯತ್ನ ಎನ್ನುತ್ತಾರೆ ವಸಂತ ಮುದಿಮಾರ್. 1955ರಲ್ಲಿ ಆರಂಭವಾದ ಶಾಲೆಯಲ್ಲಿ ಪ್ರಸ್ತುತ 1ರಿಂದ 7ನೇ ತರಗತಿಯವರೆಗೆ 84 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ನಡೆಸುತ್ತಿದ್ದಾರೆ. ವಸಂತ ಮುದಿಮಾರ್ ಜೊತೆಗೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಯಶವಂತ ಕಾಂದ್ರೋಡಿ, ಸಮಿತಿ ಸದಸ್ಯರಾದ ಹರೀಶ್ ನಾಯಕ್ ಹಾಗೂ ಕೆಲವೊಂದು ಹಳೆ ವಿದ್ಯಾರ್ಥಿಗಳು ಜೊತೆಗೂಡಿ ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಇವರ ಈ ಕಾರ್ಯ ಸಫಲತೆಯನ್ನು ಕಂಡು ದೇವಶ್ಯಮುಡೂರು ವಿದ್ಯಾದೇಗುಲ ಎಲ್ಲ ಸೌಕರ್ಯಗಳನ್ನು ಪಡೆದು ಉನ್ನತ ದರ್ಜೆಗೆ ಏರಲಿ ಎಂಬುದು ನಮ್ಮ ಆಶಯ.
ವೀಕ್ಷಕರೇ, 70 ವರ್ಷಗಳ ಇತಿಹಾಸವಿರುವ ದೇವಸ್ಯ ಮುಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮೂಲಭೂತ ಸೌಕರ್ಯ ಬೇಕು. ಇಲ್ಲಿ ಕಂಪ್ಯೂಟರ್ ಆಗಿರ್ಬೋದು, ಸುಸಜ್ಜಿತ ಪೀಠೋಪಕರಣ, ಹಾಗೆಯೇ ಹಲವಾರು ಸಮಸ್ಯೆಗಳಿದೆ. ಈ ಎಲ್ಲ ಸಮಸ್ಯೆಗೆ ಒಂದು ಪೂರ್ಣ ವಿರಾಮ ಬೇಕೆಂಬ ಉದ್ದೇಶದಿಂದ ಈ ನವರಾತ್ರಿಯ ಸಂದರ್ಭದಲ್ಲಿ ವೇಷ ಧರಿಸಿ ಬಂಟ್ವಾಳ ಹಾಗೂ ಬೆಳ್ತಂಗಡಿ ತಾಲೂಕಿನಾದ್ಯಂತ ನಿಧಿ ಸಂಗ್ರಹಣಾ ಅಭಿಯಾನವನ್ನು ಇಲ್ಲಿನ ಸದಸ್ಯರು, ಸಮಿತಿಯ ಸದಸ್ಯರು ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳು ಸೇರಿಕೊಂಡು ಹಮ್ಮಿಕೊಂಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ತಾವು ಧನ ಸಹಾಯವನ್ನು ನೀಡಿ ಈ ದೇವಸ್ಯ ಮುಡೂರು ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಲು ನೀವು ಸಹಕಾರಿಯಾಗಿ ಅನ್ನುವಂಥ ನಾವು ಮಾತನ್ನು ಹೇಳ್ತಾ ಇದ್ದೇವೆ. ವಿಪರ್ಯಾಸ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಸರ್ಕಾರಿ ಶಾಲೆಗಳು ಅಳಿವಿನಂಚಿನಲ್ಲಿದೆ, ಕೆಲವೊಂದು ಶಾಲೆಗಳು ಪಾಳು ಬಿದ್ದಿವೆ. ಇನ್ನು ಕೆಲವೇ ಶಾಲೆಗಳಲ್ಲಿ ಬೆರಳೆಣಿಕೆಯ ಮಕ್ಕಳಷ್ಟೇ ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ದೇವಶ್ಯ ಮುಡೂರು ಶಾಲೆ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ಅವರ ಏನು ಒಂದು ಸಮಿತಿಯ ಸದಸ್ಯರಿರ್ಬೋದು, ಶಿಕ್ಷಕರಿರ್ಬೋದು, ಊರವರು ಇರ್ಬೋದು, ಯಾರ ಒಂದು ಕನಸಿದೆ ಆ ಎಲ್ಲ ಕನಸನ್ನು ಈಡೇರಲಿ. ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡಿ ಅವರು ಉನ್ನತ ಮಟ್ಟಕ್ಕೆ ಏರಲಿ ಅನ್ನುವಂಥದ್ದು ನಮ್ಮದು ಆಶಯ. ಧನ್ಯವಾದಗಳು.